ನಮಸ್ಕಾರ ಗುರುದೇವ. ಈ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ದಾರಿ ತೋರಿಸ್ತಾರ್ರಿ, ನೀವು ಇಲ್ಲಿ ನೋಡ್ಬೋದ್ರಿ. ಈ ಬೆಟ್ಟಕ್ಕೆ ನೀವೇನು ಹೋದ್ರ ಅಂದ್ರೆ ಹೇಳಿದ್ರ ಊಟ ಮಾಡ್ಲಾರ್ದೆ ಹಾಗೆ ವಾಪಸ್ ಬರಂಗಿಲ್ಲ. ಈ ಮಠಕ್ಕೆ ಮುತ್ಯರು ಸ್ವತಃ ತಾವೇ ಕೈಯಿಂದ ಅಡುಗೆ ಮಾಡಿ ಬಂದಂಥ ಭಕ್ತಾದಿಗಳಿಗೆ ಊಟ ಮಾಡಿಸಿ ಅಲ್ಲಿಂದ ವಾಪಸ್ ಕಳಿಸ್ತಾರೆ. ನಮಗೂ ಊಟ ಮಾಡಿಸಿ ಪ್ರಸಾದ ಕೊಟ್ಟು ಹಣ್ಣನ್ನು ಕೊಟ್ಟಿವ್ರಿ. ಮುಂದೆ ಫೋಟೋ ಬರ್ತದೆ ನೋಡಕತ್ತೀರಿ. ಅಷ್ಟಕ್ಕೂ ಈ ಬೆಟ್ಟ ಎಲ್ಲಿ ಅದ ಅಂತ ಹೇಳಿದ್ರಿ, ಆಳಂದ್ ರೋಡಿಗೆ ಆಳಂದ ಚೆಕ್ ಪೋಸ್ಟ್ಲಿಂದ ಎಕ್ಸಾಕ್ಟ್ ಆಗಿ ಒಂದು 17 ಕಿಲೋಮೀಟ್ರ್ ಡಿಸ್ಟೆನ್ಸ್ ಒಳಗೆ ಈ ಬೆಟ್ಟ ಅದ ರೀ. ಈ ಬೆಟ್ಟದ ಹೆಸರು ಬಂದು ಹುಲಿ ಕಾಮಧೇನು ಬೆಟ್ಟ ಅಂತ ಹೇಳಿ. ಹುಲಿ ಕಾಮಧೇನು ಬೆಟ್ಟ ಎದ್ರ ಸಲುವಾಗಿ ಅಂತಾರ ಹೇಳಿದ್ರಿ, ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಒಂದೇ ಪಾತ್ರೆ ಒಳಗೆ ಹುಲಿ ಮತ್ತು ಹಸುವಿಗೆ ಎರಡಕ್ಕ ನೀರು ಕುಡಿಸಿದ್ದರು ಅಂತಾರೆ. ಈ ಬೆಟ್ಟದ ಹೆಸರು, ಈ ಬೆಟ್ಟದ ಮೇಲೆ ಅದರ ಸಲುವಾಗಿ ಈ ಬೆಟ್ಟಕ್ಕೆ ಹುಲಿ ಕಾಮಧೇನು ಬೆಟ್ಟ ಅಂತ ಕರೀತಾರ್ರಿ. ಪ್ರಸ್ತುತ ಈ ಮಠಕ್ಕೆ ನೋಡಿಕೊಂಡು ಹೊಂಟಾರ್ರಿ ಒಬ್ಬರು ಶರಣು ಮುತ್ಯ ಅಂತ ಹೇಳಿ. ಅವ್ರದ್ದು ಮಾತು ಕೂಡ ಪ್ರತಿಯೊಂದು ಕೂಡ ನಿಜ ಆತವ ಹೇಳಿ ಭಾಳಷ್ಟು ಜನ ನಂಬಿಕೊಂಡು ಅವರಿಗೆ ಆರಾಧಿಸ್ತಾರೆ. ಅದು ಆದಮೇಲೆ ಈ ಬೆಟ್ಟದ ಮೇಲೆ ಒಂದು ಹುಲಿಗಮ್ಮ ದೇವಿ ದೇವಸ್ಥಾನ ಕೂಡ ಅದ ರೀ. ನೀವು ಈ ಮುತ್ಯರಿಗೆ ಆಕಳುಗಳಿಗೆ ಅಷ್ಟು ಯಾಕೆ ಪ್ರೀತಿ ಮಾಡ್ತೀರಿ ಅಂತ ಕೇಳಿದಾಗ ಅವರು ಏನು ಹೇಳಿದರು ಅಂತ ಹೇಳಿದ್ರಿ, ಅವು ನಾವು ಊಟ ಮಾಡಿ ಬಿಟ್ಟ ಅಂತ ಮೊಸರು ತಿಂದು ಶುದ್ಧವಾದಂಥ ಹಾಲನ್ನು ನಮಗೆ ಊಟ ಮಾಡಿರಿ ಅಂತ ಕೊಡ್ತಾವ್ರಿ. ಮನುಷ್ಯರಿಗಿನ ಆಕಳುಗಳು ಲೇಸು ಅಂತ ಹೇಳಿದ್ರಿ.
ಆ ಮಾತು ನನಗೆ ಸತ್ಯ ಅನ್ನಿಸ್ತ್ರಿ. ಅದು ಆದಮೇಲೆ ಅನುಷ್ಠಾನ ಕುಂದ್ರಂದು ಅಂತ ಮೂರು ಗವಿಗಳು ಕೂಡ ಇಲ್ಲಿ ಅವ ರೀ, ತೋರ್ಸತ್ತಾರ, ನೀವು ಇಲ್ಲಿ ನೋಡ್ಬೋದ್ರಿ. ಎಕ್ಸಾಕ್ಟ್ ಲೊಕೇಶನ್ ಹೇಳಬೇಕು ಅಂತ ಹೇಳಿದ್ರಿ ಅಂದ್ರೆ ಪಟ್ಟಣ ಕ್ರಾಸ್ ಅದಲ್ಲ, ಆಳಂದ್ ರೋಡಿಗೆ ಟೋಲ್ ನಾಕ ಇನ್ನು ಅರ್ಧ ಕಿಲೋಮೀಟ್ರ್ ಹಿಂದ್ಗಡೆನೆ ಈ ಬೆಟ್ಟ ನೋಡ್ಲಕ್ಕ ಕಾಣಿಸ್ತದೆ ರೀ. ಇವತ್ತಿಗೆ ನನ್ನ ಮಾಹಿತಿ ನಿಮಗೆ ಏನು ಇಷ್ಟ ಆಗಿತ್ತು ಅಂದ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿರಿ, ಊರು ಊರು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಶುಭವಾಗಲಿ, ಚಂದದರಾಗಿ ಶರಣು ಶರಣಾರ್ಥಿ. ತುಂಬ ಧನ್ಯವಾದಗಳು, ಶುಭವಾಗಲಿ.